ಹಾಯ್, ಎಲ್ಲರಿಗೂ ನಮಸ್ತೆ. ಮತ್ತೆ ನಾನು ನಿಮ್ಮ ಡಾಕ್ಟರ್ ಮಹೇಶ್. ಸ್ವಲ್ಪ ಬ್ಯುಸಿ ಆದೆ, ಕ್ಷಮೆ ಇರಲಿ. ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಇವತ್ತು ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ನಿಮ್ಮ ಜೊತೆ ಡಿಸ್ಕಸ್ ಮಾಡೋಣ ಅಂತ. ಅದು ಆ್ಯಕ್ಚುಲಿ ನನಗೆ ಸಾಕಷ್ಟು ಜನ ಸಬ್ಸ್ಕ್ರೈಬರ್ಸು ಫೋನ್ ಮಾಡಿಬಿಟ್ಟು, ಸರ್ ಈ ಥರದೊಂದು ಔಷಧಿ ಇದೆ, ನೀವೇನೇನು ಎಕ್ಸ್ಪ್ಲೈನ್ ಮಾಡಿದ್ದೀರಾ, ಓಕೆ ಡಿಸ್ಕ್ ಬಲ್ಜ್ ಆಗಿರಲಿ, ಇಲ್ಲಾಂದರೆ ಮಂಡಿ ಆಗಿರಲಿ, ಲಿಗಮೆಂಟ್ ಟೇರ್ ಆಗಿರ್ಬೋದು, ಇಲ್ಲ ನರ್ವಸ್ ಪ್ರಾಬ್ಲಮ್ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ನಾವೊಂದು ಹಾಸ್ಪಿಟಲ್ ನೋಡಿದ್ದೀವಿ ಸರ್, ಅಲ್ಲಿ ತುಂಬ ಚೆನ್ನಾಗಿ ಲಕ್ಷಾಂತರ ರೂಪಾಯಿ ದುಡ್ಡಿಲ್ದಲೆ ಈಸಿಯಾಗಿ ಏನಾಗುತ್ತೆ ಅಲ್ಲಿ ನಮಗೆ ಕಾಯಿಲೆ ವಾಸಿ ಆಗೋಗಿದೆ, ಯಾವುದೇ ಥರ ಎಕ್ಸ್ಪೆನ್ಸ್ ಇಲ್ಲ, ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ 100 ರೂಪಾಯಿ ಖರ್ಚು ಮಾಡೋ ಜಾಗದಲ್ಲಿ ಆ್ಯಕ್ಚುಲಿ ನಾವು ಒಂದು 5 ರೂಪಾಯಿ 10 ರೂಪಾಯಿ ಖರ್ಚು ಮಾಡಿಬಿಟ್ಟು ಕಂಪ್ಲೀಟಾಗಿ ನಾವು ನೀವೇನೇನು ಹೇಳಿದ್ದೀರ ಎಲ್ಲ ಪ್ರಾಬ್ಲಮ್ ಕೂಡ ಅದನ್ನೆಲ್ಲ ನಾವು ಸಾಲ್ವ್ ಮಾಡ್ಕೊಂಡಿದ್ದೀರಿ. ಅಲಾಂಗ್ ವಿತ್ ನೀವು ಹೇಳಿರೋವಂಥ ಕೆಲವು ಎಕ್ಸಸೈಸು ಮತ್ತು ನ್ಯೂಟ್ರಿಷನ್ನ ತೊಗೊಂಡು ಅಂತಂತ ಸಾಕಷ್ಟು ಜನ ನನಗೆ ಸಬ್ಸ್ಕ್ರೈಬರ್ಸು ನನಗೆ ಫೋನ್ ಮಾಡಿ ಕೆಲವು ತುಂಬ ಆಶ್ಚರ್ಯ ಪಡುವಂಥ ವಿಷಯನ ನನಗೆ ಪ್ರಸ್ತಾಪ ಮಾಡಿದ್ರು. ಹಾಗಾಗಿ ನಾನು ಯಾಕೆ ಇದ್ರ ಬಗ್ಗೆ ವಿಡಿಯೋ ಮಾಡಬಾರ್ದು, ಹಾಗಾಗಿ ನಿಮಗೆ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಅದು ಸತ್ಯನಾ ಸುಳ್ಳ ಅಂತ ನಾನು ರಿಸರ್ಚ್ ಮಾಡಬೇಕು. ನಾನು ಒಂದಷ್ಟು ಜನ ಪೇಷಂಟ್ಸ್ನ ಅಲ್ಲಿಗೆ ಕಳಿಸಿದ್ದೆ. ಅವ್ರು ಅಲ್ಲಿಗೆ ಹೋಗ್ಬಿಟ್ಟು ಬಂದರು. ಹೋಗ್ಬಿಟ್ಟು ಬಂದಮೇಲೆ ಅವ್ರಿಗೂ 100% ಇಲ್ಲ ಅಂದ್ರೂ ಕೂಡ ಅದರಲ್ಲಿ 75 to 80% ಜನಕ್ಕೆ ಆ ಮೆಡಿಕೇಷನ್ ಸೆಟ್ಟಾಗಿ ಸಾಕಷ್ಟು ಜನ ಅದರಿಂದ ಗುಣಮುಖ ಆಗಿದ್ದಾರೆ. ನೋಡಿ, ನಾನು ನಿಮಗೆ ಡಿಸ್ಕ್ ಬಲ್ಜ್ ಬಗ್ಗೆ ಮಾತಾಡ್ತಾ ಇದ್ದೆ. ಡಿಸ್ಕ್ ಬಲ್ಜ್ ಯಾಕಾಗುತ್ತೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ನಮ್ಮ ಬೆನ್ನು ಮೂಳೆ ಏನಿರುತ್ತೆ, ಎರಡು ಮೂಳೆ ಮಧ್ಯದಲ್ಲಿ ಒಂದು ಡಿಸ್ಕ್ ಇರುತ್ತೆ, ಸರಿನಾ? ಆ ಡಿಸ್ಕ್ ಏನಾದರೂ ಪ್ರೊಟ್ರೂಷನ್ ಆದರೆ, ಏನಾದರೂ ಬಲ್ಜ್ ಅಂದರೆ ಅದೇನಾದರೂ ಕಂಪ್ರೆಷನ್ ಆಗಿಬಿಟ್ಟು ಡಿಸ್ಕ್ ಏನಾದರೂ ಆಚೆ ಬಂದುಬಿಟ್ರೆ ಅಲ್ಲಿಂದ ನಮಗೆ ಒಂದು ಸಯಾಟಿಕ್ ನೋವು ಅಂತ ಹೋಗುತ್ತೆ. ಈ ಸಯಾಟಿಕ್ ನೋವು ಏನು ಮಾಡುತ್ತೆ ನಮ್ಮ ಲೋಯರ್ ಲಿಮ್ಸ್ಗೆ, ಸರಿನಾ? Right and left sciatic nerve ಇದು ತುಂಬ ದಪ್ಪ ಇರುತ್ತೆ ಅಂತ ಇದೆಲ್ಲ ನಿಮ್ಮ ಇಡೀ ದೇಹದಲ್ಲಿ ಇರುವಂಥ ಎಲ್ಲ ನರಕ್ಕಿಂತ ಈ ನರ ತುಂಬ ದಪ್ಪ. ನಮ್ಮ ಒಂದು ಕಿರುಬೆರಳು ಇರುತ್ತಲ್ಲ, ಈ ಕಿರು ಬೆರಳು ದಪ್ಪ ಈ ಸಯಾಟಿಕ್ ನರ್ವ್ ಇರುತ್ತೆ, ಸರಿನಾ? ಇದ್ರ ಕೆಲಸ ಏನು ಅಂದರೆ ಬ್ರೈನಿಂದ ಇನ್ಫಾರ್ಮೇಷನ್ನ ಕ್ಯಾರಿ ಮಾಡಿಕೊಂಡು, ಸೊ ಅದು ಕ್ಯಾರಿ ಮಾಡಿಕೊಂಡು ಸೊಂಟಕ್ಕೆ ಬಂತು, ಸೊಂಟದಿಂದ ಎರಡು ರೈಟ್ ಆ್ಯಂಡ್ ಲೆಫ್ಟ್ ಲಿಮ್ಸ್ಗೆ ಏನಾಗುತ್ತೆ ಇನ್ಫಾರ್ಮೇಷನ್ ಕೊಡುತ್ತೆ. ಇದು ಹೆಂಗೆ ಅಂದರೆ, ಸೊ ಪೈಪಿಂದ ನೀರು ಬರ್ತಾ ಇರುತ್ತೆ ಮೇನ್ ಟ್ಯಾಂಕಿಂದ ಅಂದ್ಕೊಳ್ಳಿ. ನೀವೇನಾದ್ರು ಪೈಪ್ ಮಧ್ಯದಲ್ಲಿ ಏನಾದ್ರು ಕಲ್ಲು ಇಲ್ಲಾಂದರೆ ನೀವೇ ಕಾಲು ಇಟ್ಕೊಂಡು ತುಳಿದ್ರೆ ಏನಾಗುತ್ತೆ, ನೀರು ಬರೋದು ಕಡಿಮೆ ಆಗುತ್ತೆ, ಇಲ್ಲ ನೀರು ನಿಂತೋಗುತ್ತೆ. ಇದು ಹಾಗೇನೆ ನರ ಬ್ರೈನಿಂದ ಸೊಂಟ, ಸೊಂಟದಿಂದ ಕಾಲು, ಬ್ರೈನಿಂದ ಸೊಂಟಕ್ಕೆ ಬರುತ್ತೆ, ಅಲ್ಲಿ ಸಯಾಟಿಕ್ ನೋವು ಇರುತ್ತೆ. ಈ ಸಯಾಟಿಕ್ ನೋವು ಏನಾದರೂ ಈ ಪೈಪ್ ಮಧ್ಯದಲ್ಲಿ ಏನಾದರೂ ಕಂಪ್ರೆಷನ್ ಯಾರಾದರೂ ಒತ್ತಿದ್ರೆ, ಅದು ಒತ್ತದು ಯಾರು ಅಂದರೆ ಯಾರೂ ಅಲ್ಲ, ನಮ್ಮ ಡಿಸ್ಕ್ ಇರುತ್ತಲ್ಲ. ಡಿಸ್ಕ್ ಅಂದರೆ ಏನು, ಎರಡು ಬೆನ್ನು ಮೂಳೆ ಮಧ್ಯದಲ್ಲಿ ಒಂದು ಸ್ಪಾಂಜ್ ಟಿಶ್ಯೂ ಇರುತ್ತೆ. ಆ ಟಿಶ್ಯೂ ನಾರ್ಮಲಾಗಿರಬೇಕು. ಏನಾದರೂ ಅದು ಪಾಪಪ್ ಆಯ್ತು ಅಂದರೆ, ಇಲ್ಲಾಂದರೆ ಆಚೆ ಬಂದರೆ ಆ ಸಯಾಟಿಕ್ ನೋವಿಗೆ ಹೋಗ್ಬಿಟ್ಟು ಏನು ಮಾಡುತ್ತೆ, ಚುಚ್ಚುತ್ತೆ, ಇಲ್ಲಾಂದರೆ ಪ್ರೆಸ್ ಮಾಡುತ್ತೆ. ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಬ್ರೈನಿಂದ ಹರ್ಕೊಂಬಂದಿರೋಂಥ ಇನ್ಫಾರ್ಮೇಷನ್ನು, ಸರಿನಾ, ಈ ಸಯಾಟಿಕ್ ನರ್ವ್ ಬರುತ್ತೆ. ಸಯಾಟಿಕ್ ನರ್ವ್ ಮಧ್ಯದಲ್ಲಿ ಈ ಡಿಸ್ಕ್ ಏನಾದರೂ ಪ್ರೆಸ್ ಮಾಡ್ತಾ ಇತ್ತು ಅಂದರೆ ಈ ಇನ್ಫಾರ್ಮೇಷನ್ ಸರಿಯಾಗಿ ಹೋಗಲ್ಲ. ಈ ನರ ಏನಾಗುತ್ತೆ, ಸ್ಟ್ರೈಟಾಗಿ ನಮ್ಮ Prushta, ಸರಿನಾ, Prushta ದಿಂದ ತೊಡೆ, ತೊಡೆಯಿಂದ ಮೀನಖಂಡ, ಮೀನಖಂಡದಿಂದ ಪಾದ, ಇದಕ್ಕೆ ಏನಾಗುತ್ತೆ, ಪಾದದ ಬೆರಳುಗೆಲ್ಲ ನಮ್ಮ ರೂಟ್ಸ್ ಥರ ಏನಾಗಿರುತ್ತೆ, ಇದು ಹರಡ್ಕೊಂಡು ಹೋಗಿರುತ್ತೆ. ಮಧ್ಯದಲ್ಲಿ ಏನಾದರೂ ಈ ಒಂದು ಟ್ಯೂಬ್ ಇಲ್ಲ ಅಂದರೆ ನರ ಏನಾದರೂ ಪ್ರೆಸ್ ಆಗಿ ಇನ್ಫಾರ್ಮೇಷನ್ ಏನಾಗುತ್ತೆ, ಸರಿಯಾಗಿ ಪಾಸ್ ಆಗಲ್ಲ. ಅದನ್ನೇ ನಾವು ಪೇಯ್ನ್ ಅಂತಂತ ಕರೆಯೋದು, ಸರಿನಾ? ಇದಕ್ಕೆ ನಾನು ನಿಮಗೆ ಟ್ರೀಟ್ಮೆಂಟ್ ಅಂತಂತ ಹೇಳಿದೆ. ನೋಡಿ, ಈ ಡಿಸ್ಕ್ ಬಲ್ಜು ಪ್ರೈಮರಿ ಕಂಡೀಷನಲ್ಲಿದ್ದಾಗ ನೀವೇನು ಮಾಡಬೇಕು, ಅದನ್ನು ಸ್ವಲ್ಪ ಎಕ್ಸಸೈಸ್ ಮಾಡ್ಕೊಂಡು ವೆಯ್ಟ್ ಎತ್ತದಂಗೆ ಒಳ್ಳೆ ನ್ಯೂಟ್ರಿಷನ್ ತೊಗೊಂಡು ಅದನ್ನು ಸರಿ ಮಾಡ್ಕೊಬೋದು. ಈ ಡಿಸ್ಕ್ ಬಲ್ಜ್ ಏನಾದರೂ ಜಾಸ್ತಿ ಆಗೋಯ್ತು ಅಂದರೆ ಒಂದು ಸರ್ಜರಿನೇ ಇರೋದು, ಸರಿನಾ ಅಂತ ನಾನು ನಿಮ್ಗೆ ಸಾಕಷ್ಟು ಸರಿ ಹೇಳಿದೆ. ಸೊ ನೋಡಿ, ಈ ನನಗೆ ಈಗಲೂ ಕೂಡ ಕಾಲ್ ಬರ್ತಾ ಇರೋದು ಏನು ಅಂದರೆ ಡಿಸ್ಕ್ ಬಲ್ಜ್ ಬಗ್ಗೆನೇ, ಸರಿನಾ? ಡಿಸ್ಕ್ ಬಲ್ಜ್ ಆಗಿದೆ, ಅಫ್ಕೋರ್ಸ್ ಇದಕ್ಕೆ ಏಜ್ ಕೂಡ ಇಲ್ಲ, ಸರಿನಾ? ನಮ್ಮ ನ್ಯೂಟ್ರಿಷನ್ ಸರಿ ಇಲ್ಲ, ಸಡನ್ನಾಗಿ ಬಗ್ಗಿ ಎದಳೋದು, ವೆಯ್ಟ್ ಎತ್ತೋದು, ಮೆಟ್ಲಿಂದ ಬೀಳೋದು, ಹತ್ತಕ್ಕೆ ಹೋಗೋದು, ಇನ್ನೇನೋ ಡ್ಯಾನ್ಸ್ ಮಾಡಿ ಇನ್ನೇನೋ ಆಗಿ ಇದು ಈ ಪ್ರಾಬ್ಲಮ್ಸು ಏನಾಗುತ್ತೆ, ಡಿಸ್ಕ್ ಬಲ್ಜ್ ಆಗುತ್ತೆ. ಇದನ್ನು ನಾವು ಏಸಿಂಪ್ಟಮ್ಯಾಟಿಕ್ ಡಿಸೀಸ್ ಅಂತ ಕರಿತೀವಿ. ಇದು ನಿಮ್ಮ ಕಾಯಿಲೆನೇ ಅಲ್ಲ ಆ್ಯಕ್ಚುಲಿ, ಸರಿನಾ? ಇದನ್ನು ಕಾಯಿಲೆ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ. ನರದಿಂದ ಬರುವಂಥ ಮೆಸೇಜು ಕಾಲಿಗೆ ಹೋಗಬೇಕು. ನರದ ಮಧ್ಯದಲ್ಲಿ ಏನಾದರೂ ಅಡಚಣೆ ಆಯಿತು ಅಂದರೆ ಅದನ್ನು ಯಾರಾದರೂ ಪ್ರೆಸ್ ಮಾಡ್ತಿದ್ರೆ ಆ ಇನ್ಫಾರ್ಮೇಷನ್ ಹೇಗೆ ಪೈಪಲ್ಲಿ ನೀರು ಸರಾಗವಾಗಿ ಹರಿಯೋಕ್ಕಾಗಲ್ಲ, ಅದೇ ಥರ ಮೆಸೇಜು ಬ್ರೈನಿಂದ ಕಾಲ್ಗೆ ಹರಿಯೋದಿಕ್ಕೆ ಆಗೋದಿಲ್ಲ. ಹಾಗಾಗಿ ಅದು ಪ್ರೆಸ್ ಮಾಡ್ತಾ ಇರತ್ತೆ, ನಿಮಗೆ ಶೂಟಿಂಗ್ ಪೇಯ್ನ್ ಬರೋವಂಥದ್ದು, ಸರಿನಾ? ಮತ್ತು ಟಿಂಗ್ಲಿಂಗ್ ಆಗೋದು, ಇದೆಲ್ಲ ಬೇರೆ ಬೇರೆ ಥರ ನಾನು ನಿಮಗೆಲ್ಲ ಸಿಂಪ್ಟಮ್ಸ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಸರಿನಾ? ಇದು ಒಂದು, ಇದಕ್ಕೂ ಟ್ರೀಟ್ಮೆಂಟು ಅವ್ರ ಹತ್ರ ಇದೆಯಂತೆ. ಮತ್ತು ಇನ್ನೊಂದು ಏನಂದರೆ, ಸಾಕಷ್ಟು ಜನ ಆಕ್ಸಿಡೆಂಟ್ಸ್ ಆಗಿ ನಮಗೆ ಬೋನ್ ಫ್ರ್ಯಾಕ್ಚರ್ ಆಗುತ್ತೆ, ಬೋನ್ ಫ್ರ್ಯಾಕ್ಚರ್ ಆಗುತ್ತೆ, ಸರಿನಾ? ಇಲ್ಲ ಅಂದರೆ ಲಿಗಮೆಂಟ್ ಟೇರ್ ಆಗುತ್ತೆ. ಲಿಗಮೆಂಟ್ ಟೇರ್ ಅಂದರೆ ಎರಡು ಮಂಡಿ ಮಧ್ಯದಲ್ಲಿ ನಾಲ್ಕು ಲಿಗಮೆಂಟ್ಸ್ ಇರುತ್ತೆ, ಸರಿನಾ? ಕ್ರೂಷಿಯಲ್ ಲಿಗಮೆಂಟ್ಸ್ ಅಂತ ಕರಿತೀವಿ. ಈ 4 ಇಂದ 5 ಲಿಗಮೆಂಟ್ಸ್ ಚೆನ್ನಾಗಿರುತ್ತೆ. ತೊಡೆ ಮೂಳೆ ಮತ್ತು ಮೊಣಕಾಲು ಮೂಳೆನ ಏನು ಮಾಡುತ್ತೆ, ಹಿಡಿದು ಇಟ್ಕೊಂಡಿರುತ್ತೆ, ಬ್ಯಾಂಡ್ ಇದ್ದಂಗೆ ಅದು. ಅದು ಏನಾಗುತ್ತೆ, ಸ್ಪೋರ್ಟ್ಸ್ ಮನ್ಸು ಇಲ್ಲ ಅಂದರೆ ಆಕ್ಸಿಡೆಂಟ್ ಆಗುತ್ತೆ, ಇಲ್ಲ ಸ್ಕಿಡ್ ಆಗೋದು ಆದಾಗ ಏನಾಗುತ್ತೆ, ಈ ನಮಗೆ ಏನಾಗುತ್ತೆ, ಈ ಮಂಡಿ ಏನಾಗುತ್ತೆ, ಜರ್ಕ್ ಹೊಡೆದು ಬಿಡುತ್ತೆ. ಜರ್ಕ್ ಹೊಡೆದಿದ ತಕ್ಷಣ ಏನಾಗುತ್ತೆ, ರೊಟೇಷನ್ ಆಗಿಬಿಟ್ರೆ ಸಡನ್, ಇಲ್ಲ ಸಡನ್ ಮೂವ್ಮೆಂಟು, ಸಡನ್ನಾಗಿ ನೀವು ಸ್ಕಿಡ್ ಆಗಿ ಮೂವ್ಮೆಂಟ್ ಏನಾದರೂ ಸ್ಟಾಪ್ ಆಗೋಯ್ತು ಅಂದರೆ ಏನಾಗುತ್ತೆ, ನಮಗೆ ACL ಅಂತ ಹೇಳ್ತೀವಿ, ಸರಿನಾ? ಆಂಟೀರಿಯರ್ ಕ್ರೂಷಿಯಲ್ ಲಿಗಮೆಂಟು ನಮಗೆ ಮೋಸ್ಟ್ ಪ್ರಾಬಬ್ಲಿಗೆ ACL tearing ಅಂತಂತ ಆಗುತ್ತೆ. ಅದು ಟಿಯರಿಂಗ್ ಆಯಿತು ಅಂದರೆ, ಪಾರ್ಷಿಯಲ್ ಟಿಯರ್ ಆಯಿತು ಅಂದರೆ ನೀವು ರೆಸ್ಟ್ ಮಾಡಿಬಿಟ್ಟು ಏನು ಮಾಡ್ಬೋದು, ಅದನ್ನು ಕೂಡ್ಸ್ಕೊಳಕ್ಕೆ ಸ್ವಲ್ಪ ಅವಕಾಶ ಕೊಟ್ಟು ನ್ಯೂಟ್ರಿಷನ್ ತೊಗೊಂಡು ನೀಟಾಗಿ ಇದು ಮಾಡಿಕೊಂಡ್ರೆ ಸರಿ ಹೋಗುತ್ತೆ.
ಏನಾದ್ರು ಅವೆರಡು ಕೂಡ ಕಟ್ಟಾಗೋಯ್ತು ಅಂದರೆ ಅದಕ್ಕೆ ಟ್ರೀಟ್ಮೆಂಟ್ ಇಲ್ಲ, ನಾವು ಅದಕ್ಕೆ ಆಪ್ರೇಷನ್ನೇ ಮಾಡಿಸ್ಕೊಬೇಕು. ಲಿಗಮೆಂಟ್ ಟೇರ್ದು ಒಂದು ಡಿಸ್ಕ್ ಬಲ್ಜು, ಇನ್ನೊಂದು ಲಿಗಮೆಂಟ್ ಟೇರ್. ಮೂರನೇದು ಏನು ಹೇಳ್ತೀವಿ ನಾವು, ಬೋನ್ ಫ್ರ್ಯಾಕ್ಚರ್ ಅಂತ ಕರಿತೀವಿ. ಬೋನ್ ಫ್ರ್ಯಾಕ್ಚರ್ ಸಾಮಾನ್ಯವಾಗಿ ನಮಗೆ ಕಾಲು ಇಲ್ಲಾಂದರೆ ಕೈಗೆ ಆಯಿತು ಅಂದರೆ ಬೇಗ ಏನಾಗುತ್ತೆ ನಮಗೆ ಇದು ವಾಸಿ ಆಗುತ್ತೆ. ರೇಟ್ ಆಫ್ recovery rate ನಮಗೆ ಜಾಸ್ತಿ ಇದೆ, ಸರಿನಾ? ಬಟ್ ಒಂದೊಂದ್ಸರಿ ಏನಾಗುತ್ತೆ, ರಿಬ್ಸ್ ಕಟ್ಟಾಗಿ ಹೋಗ್ಬಿಡುತ್ತೆ ಆಕ್ಸಿಡೆಂಟ್ ಆಗಿ, ಸರಿನಾ? ಈ ರಿಬ್ಸ್ಗಳು ಹೊರಟೋಗುತ್ತೆ. ನಮ್ಗೆ ಟೋಟಲ್ 12 ರಿಬ್ಸ್ ಇರುತ್ತೆ, ಅದರಲ್ಲಿ 2 ಫ್ಲೋಟಿಂಗ್ ರಿಬ್ಸ್ ಅಂತ ಕರಿತೀವಿ. ಇನ್ನು ಮಧ್ಯದಲ್ಲಿ ಏನಾದರೂ ನಮಗೆ ಮೀಡಿಯಲ್ ರಿಬ್ಸ್ ಅಂತ ಹೇಳ್ತೀವಲ್ಲ, ಸೊ ಈ ರಿಬ್ಸ್ಗಳು ಏನಾದರೂ ಫ್ರ್ಯಾಕ್ಚರ್ ಆದಾಗ ತುಂಬ ಕಷ್ಟ ಆಗುತ್ತೆ. ಇದು ಒಂದು. ಇನ್ನೊಂದು Collor bone fracture ಅಂತ ಕರಿತೀವಿ. ಈ Collor bone ಇದೆ ನೋಡಿ, ಈ Collor bone, ಸರಿನಾ? ಈಗ ಕಾಣಿಸುತ್ತೆ ನಿಮಗೆ. ಈ Collor bone fracture ಆಯಿತು ಅಂದ್ರೂ ಕೂಡ ನೀವು ಕತ್ತಳಾಡ್ಸ್ ಕೈ ಅಳಾಡ್ಸೋಕ್ಕಾಗಲ್ಲ, ಮೂವ್ಮೆಂಟ್ ಆಗಲ್ಲ, ಇದು ಡೇಂಜರ್. ಇನ್ನೊಂದು ಬಂದು ಪೆಲ್ವಿಕ್ ಬೋನ್ಸ್ ಅಂತ ಇರ್ತೀವಿ. ನಮ್ಮ Prushta ಇರುತ್ತಲ್ಲ, Prushta ಹಿಂದೆ ಸೊಂಟದಿಂದ ಹಿಂದೆ ಅದು ಏನಾದ್ರು ಪೆಲ್ವಿಕ್ ಬೋನ್ ಫ್ರ್ಯಾಕ್ಚರ್ ಆಯಿತು ಅಂದರೆ ಸಾಮಾನ್ಯವಾಗಿ ತುಂಬ ಕಷ್ಟ ಅದು ಕೂಡ್ಕೊಳ್ಳೋದು. ಯಾಕಂದರೆ Prushta ಮಾಂಸ ತುಂಬಿಕೊಂಡಿರುತ್ತೆ, ಸರಿನಾ? ಮಾಂಸದ ಒಳಗಡೆ ಏನಿರುತ್ತೆ, ಸೊ ಈ Pelvic girdle ಅಂತ ಇರುತ್ತೆ. ಈ ಪೆಲ್ವಿಕ್ ಗರ್ಡಲ್ನ ನಾವು ಫ್ರ್ಯಾಕ್ಚರ್ ಆಗಿ ಈಗ ಒಂದು ಮೂಳೆ ಹಿಂಗೆ ಮೂಳೆ ಇರುತ್ತೆ, ಇದು ಮೂಳೆ ಏನಾದ್ರು ಫ್ರ್ಯಾಕ್ಚರ್ ಆಗೋಯ್ತು ಅಂದರೆ ಬಿರ್ಕಾಗ್ಬಿಟ್ಟು ಸಾಮಾನ್ಯವಾಗಿ ಹಿಂಗೆ ಹಿಂಗೆ ಹೊಡೆದೋಗುತ್ತೆ ಅದು ಮೂಳೆ. ಅದನ್ನು ಎಳೆದು ಕರೆಕ್ಟಾಗಿ ಕುಂಡ್ರಿಸ್ಬೇಕು. ಕುಂಡ್ರಿಸ್ಬೇಕು ಅಂದರೆ ಈ ಪೃಷ್ಠದಲ್ಲಿರುವಂಥ ಮಾಂಸಖಂಡ ಜಾಸ್ತಿ ದಪ್ಪ ಇರೋದ್ರಿಂದ ಅದನ್ನು ಎಳೆದು ಕರೆಕ್ಟಾಗಿ ಕುಂಡ್ರಿಸೋಕ್ಕೆ ಆಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇದು ಈಗ ನಾನೇನು ಹೇಳಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ನಿಮಗೆ ಡಿಸ್ಕ್ ಬಲ್ಜು, ಲಿಗಮೆಂಟ್ ಟೇರು ಮತ್ತು bone fracture. Bone fracture natural, ತುಂಬ ನ್ಯಾಚುರಲ್ಲು. ಏನು ಬೋನ್ ಫ್ರ್ಯಾಕ್ಚರ್ ಆಯಿತು ಅಂದರೆ ಅದು ರಿಕವರಿ ಹೆಂಗಾಗುತ್ತೆ ಅಂದರೆ, ಸಾಮಾನ್ಯವಾಗಿ ಎರಡು ಮೂಳೆ ಮುರಿದೋಗಿರೋವಂಥ ಮೂಳೆನ ನಾವೇನು ಮಾಡಬೇಕು, ಕರೆಕ್ಟಾಗಿ ಅಲೈನ್ ಮಾಡಿ ಕುಂಡ್ರಿಸಿ ಅದನ್ನು ಇಮೂವಬಲ್ ಮಾಡಬೇಕು, ಕರೆಕ್ಟಾ? ಅದಕ್ಕೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಹಾಕ್ಬಿಡ್ತಾರೆ ಆರ್ಥೋಪೆಡಿಕ್ಸು, ಅಷ್ಟೇ. ಅದನ್ನು ಬಿಟ್ಬಿಟ್ಟು ನೀನು ಸ್ವಲ್ಪ ಟೈಮ್ ಕೊಡ್ತು ಅಂದರೆ ಆದಷ್ಟು ಅದೇ ಏನಾಗುತ್ತೆ, ನಮಗೆ ಆಸ್ಟಿಯೋಬ್ಲಾಸ್ಟ್, ಆಸ್ಟಿಯೋಕ್ಲಾಸ್ಟ್, ಆಸ್ಟಿಯೋಸೈಟ್ಸ್ ಅಂತ ಎಷ್ಟೊಂದು ಡಿಫ್ರೆಂಟ್ ಟೈಪ್ ಆಫ್ ಸೆಲ್ಸ್ ಇರುತ್ತೆ. ಅವು ಮಲ್ಟಿಪ್ಲೈ ಆಗಿ ಕ್ಯಾಲ್ಶಿಯಂ ಡಿಪಾಸಿಟ್, ಅದರ ರೀಮಾಡ್ಲಿಂಗು, ಸರಿನಾ? ಈ ತುಂಬ ಪ್ರೋಸೆಸ್ ಇದೆ ಅದು, ಅರ್ಥ ಆಯ್ತಲ್ಲ? ಬೋನು ಏನು ಸೊ ಫಾರ್ಮೇಷನ್ ಆಗೋದು. ಸೊ ಈ ರೀಮಾಡ್ಲಿಂಗ್ ಪ್ರೋಸೆಸ್ ಎಲ್ಲ ಆಗಿ ಏನಾಗುತ್ತೆ, ಒಂದು ಬೋನ್ ಇನ್ನೊಂದು ಬೋನ್ಗೆ ಕರೆಕ್ಟಾಗಿ ಕಚ್ಕೊಳ್ಳುತ್ತೆ. ಹೆಂಗೆ ಅಂದರೆ ಇದು ಈಗ ಎರಡು ವಸ್ತು ಏನಾದರೂ ಬ್ರೇಕ್ ಆಗಿದ್ರೆ ನಾವು ಫೆವಿಕ್ವಿಕ್ಕೋ ಇಲ್ಲ ಏನಾದರೂ ಗಮ್ ಹಾಕ್ಬಿಟ್ಟು ಎರಡು ಅಂಟಿಸ್ತೀವಿ. ಹಾಕ್ಬಿಟ್ಟು ಸಡನ್ನಾಗಿ ನೀನು ಏನಾದ್ರು ಅದನ್ನು ಹಿಡ್ಕೊಳ್ಳೋಕ್ಕೆ ಇಲ್ಲ ಯೂಸ್ ಮಾಡೋಕೆ ಹೋದರೆ ಮುರಿದೋಗುತ್ತೆ. ನಾವೇನು ಮಾಡಬೇಕು, ಅದಕ್ಕೆ ಟೈಮ್ ಕೊಡಬೇಕು. ಗಮ್ ಹಾಕ್ಬಿಟ್ಟು ನಾವೇನಾಗಬೇಕು, ಎರಡು ಅದುಮಿ ಸ್ವಲ್ಪ ಟೈಮ್ ಕೊಟ್ಟರೆ ಅದು ಕಚ್ಕೊಳ್ಳುತ್ತೆ. ನಮ್ಮ ಬೋನು ಅಷ್ಟೇ, ಮುರಿದೋಗಿರುವಂಥ ಜಾಗನ ಕರೆಕ್ಟಾಗಿ ಅಲೈನ್ಮೆಂಟ್ ಮಾಡಿ ಕುಂಡ್ರಿಸಿ ಅದನ್ನು ಇಮ್ಮೂವಬಲ್ ಮಾಡಬೇಕು. ಅದಕ್ಕೆ ಏನೂ ವರ್ಕ್ ಮಾಡಬಾರ್ದು. ಮಾಡಿಬಿಟ್ಟು ನಾವು ಅದನ್ನು ಕರೆಕ್ಟಾಗಿ ಒಂದು 2 ತಿಂಗಳು, 1.5 ತಿಂಗಳು ಟೈಮ್ ಕೊಟ್ಟರೆ ಎರಡು ಬೋನ್ ಕರೆಕ್ಟಾಗಿ ಕೂಡ್ಕೊಳ್ಳುತ್ತೆ. ಇದು ನೇಚರ್, ನೈಸರ್ಗಿಕವಾಗಿ ನಮ್ಮ ಬೋನ್ಸ್ ಏನಾಗುತ್ತೆ, ಕೂಡ್ಕೊಳ್ಳುತ್ತೆ. ಇದನ್ನು ಒಂದು ದಂಧೆ ಮಾಡ್ಕೊಂಡಿದ್ದಾರೆ, ಸರಿನಾ?
ಇದಕ್ಕೆ ನೀವೇನಾದ್ರು ಸಣ್ಣ ಪುಟ್ಟ ಫ್ರ್ಯಾಕ್ಚರ್ ಅಂತಂತ ಏನಾದ್ರು ಆರ್ಥೋಪೆಡಿಕ್ ಹತ್ರ ಇಲ್ಲ ಇಂಗ್ಲೀಷ್ ಮೆಡಿಸಿನ್ ಅಂತ ನೀವೇನು ಹೇಳ್ತೀರ, ಅಲ್ಲಿ ಹೋದರೆ ರಾಡ್ ಹಾಕ್ತಾರೆ. ರಾಡ್ ಹಾಕೋಂಥ ನೆಸೆಸಿಟಿ ಇರಲ್ಲ. ಅದಕ್ಕೊಂದು 1 ಲಕ್ಷ ರೂಪಾಯಿ ಕಿತ್ಕೊಂತಾರೆ. ಆಮೇಲೆ ಆಪ್ರೇಷನ್ಗೆ 1-2 ಲಕ್ಷ ರೂಪಾಯಿ ಕಿತ್ಕೊಂತಾರೆ. ರಾಡ್ ಬಿಚ್ಚಕ್ಕೆ ಒಂದು 50,000 ಕಿತ್ಕೊಂತಾರೆ. ಈ ಥರ ಏನಾಗುತ್ತೆ, ಮೆಡಿಕಲ್ ಮಾಫಿಯಾ ಆಗೋಗಿದೆ ನಮ್ಮ ದೇಶದಲ್ಲಿ. ಇದು ಬಿಟ್ಟು ಬೇರೆ ಏನಿದೆ ಸರ್, ನಾವು ತುಂಬ ಮಿಡಲ್ ಕ್ಲಾಸು, ಇನ್ಶೂರೆನ್ಸ್ ಇಲ್ಲ, ಏನೂ ಇಲ್ಲ, ಈ ಥರ ಏನಾದ್ರು ಪ್ರಾಬ್ಲಮ್ ಆದರೆ ನಾವು ಎಲ್ಲಿ ಹೋಗೋದು, ಹೇಗೆ ನಾವು ಸರಿ ಮಾಡ್ಕೊಳ್ಳೋದು ನಮ್ಮ ಆರೋಗ್ಯನ ಅಂದರೆ, ಅದಕ್ಕೆ ಸಾಕಷ್ಟು ನೀವು ಕೇಳಿರ್ಬೋದು, ಕೈರೋಪ್ರಾಕ್ಟರ್ಸ್ ಅಂತ ಇದ್ದಾರೆ, ಇಲ್ಲ ಬೋನ್ ಸೆಟ್ಟರ್ಸ್ ಅಂತ ಇದ್ದಾರೆ, ಸರಿನಾ? ಬೋನ್ ಸೆಟ್ಟರ್ಸ್ ಇಲ್ಲ ಕೈರೋಪ್ರಾಕ್ಟರ್ಸ್ ಅಂತ. ಇದು ಟ್ರೆಡಿಷನಲ್ ಮೆಡಿಸಿನ್. ನಮ್ಮ ಮೆಡಿಸಿನ್ನೇ ಎರಡು ಥರ ಇದೆ. ಒಂದು ಸೈಂಟಿಫಿಕ್ ಆಗಿ ಮಾಡುವಂಥದ್ದು, ಸರಿನಾ? ಸೈಂಟಿಫಿಕ್ ಆಗಿ ಅಂತಂತ ಹೇಳ್ತಾರೆ, ಬಟ್ ಎಷ್ಟೊಂದು ಸೈಂಟಿಫಿಕ್ ಆಗಿ ವಾಸಿ ಆಗಲ್ಲ. ಕೊನೆಗೆ ನಾವು ಟ್ರೆಡಿಷನ್ಗೆ ಹೋಗ್ತೀವಿ. ಇನ್ನೊಂದು ನಾನು ಹೇಳ್ತಾ ಇದ್ದೀನಲ್ಲ, ಟ್ರೆಡಿಷನಲ್ ಮೆಡಿಸಿನ್ ಅಂತಂತ. ಈಗ ಸಾವಿರಾರು ವರ್ಷದಿಂದ ಆಗಿನ ಕಾಲದಲ್ಲಿ ರಾಜರುಗಳು ಎಲ್ಲ ಯುದ್ಧ ಮಾಡುವಂಥ ಟೈಮಲ್ಲಿ ಎಷ್ಟೊಂದು ಜನ ಲಕ್ಷಾಂತರ ಸೈನಿಕರು ಮೂಳೆಗಳು ಮುರ್ಕೊಳ್ಳೋರು, ಮಾಂಸಖಂಡ ಆಚೆ ಬರೋದು. ಈ ಇನ್ಫೆಕ್ಷನ್ ಎಲ್ಲ ಕ್ಯೂರ್ ಮಾಡ್ತಾಯಿದ್ದು, ಮೂಳೆಗಳನ್ನೆಲ್ಲ ಕರೆಕ್ಟಾಗಿ ಕುಂಡ್ರಿಸಿ ಅದನ್ನು ಕೂಡಿಸಿ ರೆಡಿ ಮಾಡ್ತಿದ್ದು ಯಾವ ವಿಧಾನ ಅಂದರೆ ಅದು ಟ್ರೆಡಿಷನಲ್ ಮೆಡಿಸಿನ್, ಕರೆಕ್ಟಾ? ಈ ಟ್ರೆಡಿಷನಲ್ ಮೆಡಿಸಿನ್ನ ನಾವೇನು ಹೇಳ್ತೀವಿ, ನಾಟಿ ಔಷಧಿ ಅಂತ ಕರಿತೀವಿ ಅಷ್ಟೇ, ಇನ್ನೇನಿಲ್ಲ. ಈಗ ನಾವು ಹೊಸ ರೂಲ್ಸ್ ಮಾಡ್ಕೊಂಡಿದ್ದೀವಿ, ಅದಕ್ಕೆ ಓದಲೇಬೇಕು ಅಂತ. ಓದಿ ನೀನು ರಿಜಿಸ್ಟರ್ಡ್ ಡಾಕ್ಟರ್ ಆಗಬೇಕು. ನೀವು ಒಂದು ಸರ್ಟಿಫಿಕೇಟ್ ಕೊಡ್ತಾನೆ ಮೆಡಿಸಿನ್ ಓದಿದ್ಯಾ ಅಂತ. ಯಾಕೆಂದರೆ ನಾವೇನೇ ಪ್ರಯೋಗ ಮಾಡಿದ್ರು ಕೂಡ ಜೀವ ಇರುವಂಥ ವಸ್ತುಗಳ ಮೇಲೆ ನಾವು ಪ್ರಯೋಗ ಮಾಡೋದ್ರಿಂದ ಅದಕ್ಕೇನು ಅನಾಹುತ ಆಗಬಾರ್ದು ಅಂತ ಗೌರ್ಮೆಂಟಿಂದ ನೀನು ಒಂದು ಪರ್ಮಿಷನ್ ಲೆಟರ್, ಅಂದರೆ ಅದೇ ರಿಜಿಸ್ಟರ್ಡ್, ಸರಿನಾ? MBBS, ಬ್ಯಾಮ್ಸು, ಆಯುರ್ವೇದ ಮೆಡಿಕಲ್ ಸರ್ಟಿಫಿಕೇಟ್ ತೊಗೊಂಡು ನೀನು ಮನುಷ್ಯ ಮೇಲೆ ಏನು ಮಾಡ್ಬೋದು, ಅದನ್ನು ಮೆಡಿಕೇಷನ್ನ ಪ್ರಯೋಗ ಮಾಡ್ಕೊಬೋದು. ಇಷ್ಟೇ. ಇದೊಂದಕ್ಕೋಸ್ಕರ ನಾವು ಓದಬೇಕು, MBBS ಇಲ್ಲ ಮೆಡಿಸಿನ್ ಓದಬೇಕು ಅಂತಂತ ಹೇಳ್ತೀವಿ. ಬಟ್ ಆಗಿನ ಕಾಲದಲ್ಲಿ ಯಾರೂ ಓದ್ತಿರ್ಲಿಲ್ಲ. ಬಟ್ ಓದೋರು ಯಾವುದೇ ಥರ ರಿಜಿಸ್ಟರ್ಡ್ ಸರ್ಟಿಫಿಕೇಟ್ ಇರಲಿಲ್ಲ. ಬಟ್ ಆಗಿನ ಕಾಲದಲ್ಲಿ ಏನೇ ಕಾಯಿಲೆ ಬಂದರೂ ಕೂಡ ಲಿಗಮೆಂಟ್ ಟೇರ್ ಆಗಿರಲಿ, ಡಿಸ್ಕ್ ಬಲ್ಜ್ ಆಗಿರಲಿ, ಇಲ್ಲಾಂದರೆ ಬೋನ್ ಫ್ರ್ಯಾಕ್ಚರ್ ಆಗಿರಲಿ, ಎಲ್ಲನೂ ಕೂಡ ನಾಟಿ ಔಷಧಿ ಕೊಟ್ಬಿಟ್ಟು ಸರಿ ಮಾಡೋರು. ಇವತ್ತು ಕೂಡ ನನಗೆ ಯಾರು ಸಬ್ಸ್ಕ್ರೈಬರ್ಸು ಒಂದು 3-4 ಜನ ಫೋನ್ ಮಾಡಿದರು, ಅವರು ನನಗೆ ಹೇಳಿ, ಸರ್ ಇದು ನಮಗೆ 100% ಕ್ಯೂರ್ ಆಗಿದೆ ಅಂದ್ಬಿಟ್ರು. ಅವ್ರದ್ದು ನಾನು ರಿಪೋರ್ಟೆಲ್ಲ ನೋಡಿದೆ, ಸಾಮಾನ್ಯವಾಗಿ 100% ಕ್ಯೂರ್ ಆಗುವಂಥ ಸಿಚುವೇಶನ್ ಇರಲಿಲ್ಲ, ಬಟ್ ಆಗಿದೆ, ಆಗಬಹುದು, ಹೇಳೋಕ್ಕಾಗಲ್ಲ. ನಾವು ಅದಕ್ಕೆ ಹೇಳೋದು ಇಂಗ್ಲೀಷ್ ಮೆಡಿಸಿನೇ ಗ್ರೇಟು, ಸರಿನಾ? ಆಯುರ್ವೇದ ಇಲ್ಲಾಂದರೆ ನಾಟಿ ಔಷಧಿ ಏನೋ ಅದು ಅನ್ಸೈಂಟಿಫಿಕ್ಕು, ಅದು ಸರಿ ಇಲ್ಲ ಅಂತ ಹೇಳಕ್ಕೆ ಆಗಲ್ಲ.
ಅಲ್ಲಿ ಸಿಚುಯೇಷನ್ ಏನು, ನಾನು ಒಂದ್ಸರಿ ಹೋಗಿ ಅದನ್ನು ರಿಸರ್ಚ್ ಮಾಡಿದೆ. ಅಲ್ಲೋದ್ರೆ ನನಗೆ ಒಂದಷ್ಟು ಜನ ಪೇಷಂಟ್ ನನ್ನ ಮುಂದೆ ಬಂದರು. ಬಂದು ಏನಂದರು, ಆರ್ಥೋಪೆಡಿಕ್ ಡಾಕ್ಟ್ರುಗಳು 4 ಲಕ್ಷ 5 ಲಕ್ಷ ದುಡ್ಡು ಕಿತ್ಕೊಂಡು ಕೊನೆಗೆ ಅದನ್ನು ಸರಿ ಮಾಡೋಕ್ಕಾಗ್ದಲೆ ಮತ್ತೆ ವಾಪಸ್ಸು ಅವರೇ ಇವರು ಫೋನ್ ನಂಬರ್ ಕೊಟ್ಬಿಟ್ಟು ಏನು ಮಾಡ್ತಾರೆ, ಕಳಿಸಿದ್ದಾರೆ ನಾಟಿ ಔಷಧಿಯವರು, ಇವ್ರ ಹತ್ರ ಹೋಗಿ ಸರಿ ಮಾಡ್ಕೊಡ್ತಾರೆ ಅಂತ. ಬಟ್ ನೀನು ಯಾಕಪ್ಪ ಡಾಕ್ಟರ್ ಹೋದೆ, ಈಗ ಸರಿ ಮಾಡೋಕ್ಕಾಗಿಲ್ಲ ಅಂದರೆ ಏನಕ್ಕೆ ಖರ್ಚು ಮಾಡಿಸ್ದೆ ಬಡವ್ರನ್ನ, ಸರಿನಾ? ಅದನ್ನು ನಾನು ಕೇಳಿದೆ, ಸರಿನಾ? ಇನ್ನು ಸುಮ್ಮನೆ ಬೇಡ, ಇನ್ನು ಅವ್ರ ಬಗ್ಗೆ ಇವ್ರ ಬಗ್ಗೆ ನಾವು ಆರ್ಗ್ಯುಮೆಂಟ್ ಮಾಡೋಕ್ಕೆ ಈ ವಿಡಿಯೋ ಮಾಡ್ತಿಲ್ಲ. ನಮಗೆ ಬೇಕಾಗಿರೋದೇನು ಗೊತ್ತಾ, ಚೀಪ್ ಆ್ಯಂಡ್ ಬೆಸ್ಟಾಗಿ ಒಬ್ಬ ಮನುಷ್ಯನಿಗೆ, ಮಿಡಲ್ ಕ್ಲಾಸ್ ಮನುಷ್ಯನಿಗೆ ಆರೋಗ್ಯ ಸರಿ ಇರಬೇಕು. ಪ್ರಾಬ್ಲಮ್ ಆದರೆ ಚೀಪ್ ಆ್ಯಂಡ್ ಬೆಸ್ಟಾಗಿ ಟ್ರೀಟ್ಮೆಂಟ್ ಸಿಗಬೇಕು ಅಷ್ಟೇ, ಸರಿನಾ? ಅದು ಯಾರು ಆಗಿರಲಿ. ಸೊ ಹಾಗಾಗಿ ನಾನು ಅಲ್ಲಿ ಹೋಗಿ ಎಲ್ಲ ಚೆಕ್ ಮಾಡಿ ಎಲ್ಲ ಮಾಡಿದೆ. ಅವರು ಆ್ಯಕ್ಚುಲಿ ನಿಮಗೆ ಗೊತ್ತಿದೆ, Entaganahalli ಆಗಿರ್ಬೋದು, ನೆಲಮಂಗಲ ಹತ್ರ, ಸರಿನಾ? ಇಲ್ಲ ಅಂದರೆ ಮಾಗಡಿ ರೋಡಲ್ಲಿ ಒಂದಷ್ಟು ಜನ ಇದ್ದಾರೆ, Bhattarahalli ಅಂತ ಬರುತ್ತೆ. ಇಲ್ಲೆಲ್ಲ ನಾನು ಒಂದು 2-3 ಕಡೆ ಹೋದೆ, ಸರಿನಾ? ಹೋಗಿ ನಾನು ಅಲ್ಲೆಲ್ಲ ಒಂದು ಸರಿ ಎಲ್ಲ ಚೆಕ್ ಮಾಡಿದಾಗ ಇಲ್ಲ, ಚೆನ್ನಾಗೇ ಮಾಡ್ತಾರೆ. ಬಟ್ ಅಲ್ಲಿ ಈಗ ನೋಡಿ, ಇಂಗ್ಲೀಷ್ ಮೆಡಿಸಿನಲ್ಲೂ ಡಿಸ್ಅಡ್ವಾಂಟೇಜ್ ಇದೆ, ಟ್ರೆಡಿಷನಲ್ ಮೆಡಿಸಿನಲ್ಲೂ ಡಿಸ್ಅಡ್ವಾಂಟೇಜ್ ಇದೆ. ಇಂಗ್ಲೀಷ್ ಮೆಡಿಸಿನಲ್ಲಿ ಎಲ್ಲ ಸೈಂಟಿಫಿಕ್ ಆಗಿ ಓದಿ, ಸರಿನಾ, ಯಾಕೆ ಏನು ಅಂತಂತೆಲ್ಲ ಮಾಡಿ ಎಲ್ಲ ರೆಡಿ ಮಾಡ್ತಾರೆ. ಬಟ್ ಟ್ರೆಡಿಷ್ನಲ್ ಮೆಡಿಸಿನಲ್ಲಿ ಯಾರೂ ಕೂಡ ಓದಿರೋರಿಲ್ಲ. ಅವರೆಲ್ಲ ಯಾರು ಅಂದರೆ ಅವರು ಮುತ್ತಾತಿರು, ಅವ್ರ ತಾತಿರು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರೋದನ್ನು ಅದನ್ನು ಅವ್ರ ಮೊಮ್ಮಕ್ಕಳಿಗೆ ಮಕ್ಕಳಿಗೆ ತಲೆ ತಲೆಮಾರಿಂದ ಏನೋ ಈ ನಾಲೆಡ್ಜ್ನ ಶೇರ್ ಮಾಡಿ ಅವರು ಏನು ಮಾಡ್ತಾರೆ, ಕೆಲವು ಆಯಿಲ್ನ ಏನೋ ಸಿಂಥಸಿಸ್ ಮಾಡಿ ಅದನ್ನೆಲ್ಲ ಹಾಕಿ ಮಸಾಜ್ ಮಾಡಿ ಪಟ್ ಅಂತ ಕಟ್ಟುತ್ತಾರೆ. ಅದು ನಿಮಗೂ ಗೊತ್ತಿದೆ, 4 ಕಣಿ ಇಲ್ಲ, 4 ಕಣಿಗಿಲ್ಲ, ಸೊ 2 ರೂಪಾಯಿ 1 ರೂಪಾಯಿ ಹಾಕಿ ಕಡಲ್ಲ, ಅದನ್ನು ಬ್ಯಾಂಡೇಜ್ ಹಾಕ್ಬಿಟ್ಟು ಕಟ್ಬಿಟ್ಟು ಬಿಡ್ತಾರೆ. ಇದು ಸಿಂಪಲ್ ಲಾಜಿಕ್ ಇದು. ಈಗ ನಾನೇನು ಹೇಳ್ತಾ ಇದ್ದೀನಿ, ಅಲ್ಲೂ ಡಾಕ್ಟರ್ ಅದೇ ಮಾಡ್ತಾರೆ, ಇಲ್ಲೂ ಕೂಡ ಅವ್ರು ಅದೇ ಮಾಡ್ತಾರೆ. ಪ್ರೊಸೀಜರ್ ಏನು, ಅಲ್ಲಿ ಡಾಕ್ಟರು ಸ್ಕ್ಯಾನ್ ಮಾಡಿಸಿ, ಎಕ್ಸ್ರೇ ಮಾಡಿಸಿ, ಇಲ್ಲಾಂದ್ರೆ MRI scan ಮಾಡಿಸಿ, ಈ ರಾಡು ಹಾಕ್ದಲೇ ಅನ್ನೋ ನೆಸೆಸಿಟಿ ಇಲ್ಲ ಅಂದಾಗಲೂ ಅದನ್ನು ರಾಡ್ ಹಾಕಿ, ಸರಿನಾ, ಸರ್ಜರಿ ಮಾಡಿ ಕುಂಡ್ರಿಸಿ ಹಾಕಿ ಲಕ್ಷಾಂತರ ರೂಪಾಯಿ ದುಡ್ಡನ್ನ ಕಿತ್ಕೊಂತಾನೆ. ಇವ್ರು ಅಂಥದ್ದು ಏನು ಮಾಡಲ್ಲ. ಹೋಗ್ತೀರಾ, ನೋಡ್ತಾರೆ, ಚೆಕ್ ಮಾಡ್ತಾರೆ ಎಲ್ಲ ನೀಟಾಗಿ. ಅವ್ರಿಗೆ ಬೈ ಎಕ್ಸ್ಪೀರಿಯನ್ಸ್ ಗೊತ್ತಿದೆ ಯಾವ ಒಂದು ಬೋನ್ ಕಟ್ಟಾಗಿರುತ್ತೆ ಅಂತ. ಅದನ್ನು ಕರೆಕ್ಟಾಗಿ ಎರಡು ಬೋನ್ನ ಏನು ಮಾಡ್ತಾರೆ, ಕುಂಡ್ರಿಸಿ ಅಲೈನ್ ಮಾಡಿ, ಸರಿನಾ, ಪಟ್ನ ಕಟ್ಬಿಟ್ಟು ಸೊ ನೀಟಾಗಿ ಅದನ್ನು ಕೂಡ್ಕೊಳ್ಳೋಕ್ಕೆ ಅಂತಂತ ಬಿಡ್ತಾರೆ. ಇಷ್ಟೇ. ಅವನು ಅದೇ ಮಾಡ್ತಾರೆ, ಇವರು ಅದೇ ಮಾಡ್ತಾರೆ. ಅವನು ಅಲೈನ್ ಮಾಡೋಕ್ಕೆ ಸೈಂಟಿಫಿಕ್ಕಾಗಿ ಮಾಡ್ತೀನಿ ಅಂತಂತ ಮಾಡ್ತಾನೆ, ಸ್ವಲ್ಪ ಲಕ್ಷಾಂತರ ರೂಪಾಯಿ ದುಡ್ಡು ಕಿತ್ಕೊಂತಾನೆ. ಇವರು ಅದನ್ನೇ ಮಾಡ್ತಾರೆ. ಇವ್ರಿಗೆ ಎಕ್ಸ್ಪೀರಿಯನ್ಸ್ ಇದ್ದು ಎರಡು ಬೋನ್ನ ಏನಿಲ್ಲ, ಬೋನು ಅವನು ಇಂಗ್ಲೀಷ್ ಮೆಡಿಸನ್ ಕೈ ಇಟ್ಟರು ವಾಸಿ ಆಗುತ್ತೆ, ಟ್ರೆಡಿಷನಲ್ ಮೆಡಿಸನ್ ಕೈ ಇಟ್ಟರು ವಾಸಿ ಆಗುತ್ತೆ. ಬೋನ್ ಬೇಕು, ಬೋನ್ ಕೇಳೋದೇನು ಅಂದರೆ ಎರಡು ಪೀಸ್ ಆಗಿರೋ ಬೋನು ನನ್ನನ್ನು ಕರೆಕ್ಟಾಗಿ ಒಂದು ಜಾಗಕ್ಕೆ ಕುಂಡ್ರಿಸ್ಬಿಡಪ್ಪ ಸಾಕು, ಕುಂಡ್ರಿಸಿ ಸ್ವಲ್ಪ ನಂಗೆ ಟೈಮ್ ಕೊಡು, ಕೂಡ್ಕೊಂತೀನಿ ಅಂತ ಹೇಳುತ್ತೆ ಅಷ್ಟೆ.
ಈ ಕೂಡ್ಸೋ ಕೆಲಸನ ಆರ್ಥೋಪೆಡಿಕ್ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ಕಿತ್ಕೊಂತಾರೆ. ಕೂಡ್ಸೋ ಕೆಲಸನ ಅದೇ ಈ ಬೋನ್ ಸೆಟ್ಟರ್ಸ್ ಇಲ್ಲ ಕೈರೋಪ್ರಾಕ್ಟರ್ಸ್ ಇಲ್ಲ ನಮ್ಮ ನಾಟಿ ಔಷಧಿಯವರು ಏನಾದ್ರು ಮಾಡಿದ್ರೆ ಅವರು ನಿಮಗೆ ಒಂದು 300 ರೂಪಾಯಿ ಇಲ್ಲಾಂದರೆ 1000 ರೂಪಾಯಿ ಒಳಗಡೆ ತಗೊಂತಾರೆ. ಒಂದಷ್ಟು ಆಯಿಲ್ ಹೇಳ್ತಾರೆ. ಬಟ್ ಇಲ್ಲಿ ಡಿಸ್ಅಡ್ವಾಂಟೇಜು ನಾನು ಹೇಳ್ತಾರೆ ಟ್ರೆಡಿಷನಲ್ ಮೆಡಿಸಿನ್ನೇ ಗ್ರೇಟ್ ಅಂತ ಹೇಳ್ತಾ ಇಲ್ಲ. ಈಗ ಡಿಸ್ಅಡ್ವಾಂಟೇಜ್ ಏನು ಅಂದರೆ ಇದು ಅನ್ಸೈಂಟಿಫಿಕ್ಕು, ಬಟ್ ಕಾಯಿಲೆ ವಾಸಿ ಆಗುತ್ತೆ. ನೀನು ಸೈನ್ಸು ಗೀನ್ಸು ನಮಗೆ ಬೇಕಾಗಿಲ್ಲ, ನನಗಾಗಿರೋ ಪ್ರಾಬ್ಲಮ್ನ ನೀನು ವಾಸಿ ಮಾಡಿದ್ರೆ ಸಾಕು, ಸರಿನಾ? ಜನಕ್ಕೆ ಬೇಕಾಗಿರೋದು ಅದು. ಮತ್ತು ಎರಡನೇದೇನು ಅಂದರೆ ತುಂಬ ರೀಸನಬಲ್ಲು. ಇಮ್ಯಾಜಿನೇಷನ್ ನೀವು ಮಾಡೋಕ್ಕಾಗಲ್ಲ. ಅಲ್ಲಿ 1 ಲಕ್ಷ ರೂಪಾಯಿ ಕೊಟ್ಟು ಇಲ್ಲಿ 1,000 ರೂಪಾಯಿ ಕೊಡ್ತೀರ, ಸರಿನಾ? ಸೊ ಮೂರನೇದು ಏನು ಅಂದರೆ ಡಿಸ್ಅಡ್ವಾಂಟೇಜ್ ಏನು ಅಂದರೆ, ಒಂದು ಡಿಸ್ಅಡ್ವಾಂಟೇಜು, ಅವರು ಆಯಿಲ್ ಏನು ತಯಾರು ಮಾಡ್ತಾರೆ, ಈ ಆಯಿಲು ಎಲ್ಲರಿಗೂ ಕೂಡ ಸೆಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು 60% ಜನಕ್ಕೆ ಈ ಆಯಿಲ್ ಹಾಕಿದ ಮೇಲೆ ಸ್ಕಿನ್ ಅಲರ್ಜಿ ಆಗುವಂಥ ಚಾನ್ಸಸ್ ಇದೆ. ಇದೊಂದು ಸ್ವಲ್ಪ ನೀವು ಹುಷಾರಾಗಿ ಟೆಸ್ಟ್ ಮಾಡಿಸಿ. ಫಸ್ಟ್ ಅವರು ಆಯಿಲ್ನ ಹಾಕಿ ಸ್ವಲ್ಪ ಬಿಟ್ಟು ಆಮೇಲೆ ಎರಡು ಮೂಳೆನ ಎಳೆದು ಕುಂಡ್ರಿಸಿ, ಸರಿನಾ? ಸೊ ಬ್ಯಾಂಡೇಜ್ ಹಾಕೋಕ್ಕಿಂತ ಮುಂಚೆ ಆಯಿಲ್ ಹಾಕಿ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆ ನೀವು ಹಾಗೆ ಏನು ಕಟ್ಟಿಸ್ಕೊಳಕ್ಕೆ ಹೋಗ್ಬೇಡಿ. ಆಯಿಲ್ ಹಾಕಿರುವಂಥ ಜಾಗದಲ್ಲಿ ಏನಾದರೂ ಗುಳ್ಳೆಗಳು ಬಂದರೆ, ರೆಡ್ನೆಸ್ ಆಯಿತು ಅಂದರೆ, ಇಚ್ಚಿಂಗ್ ಸೆನ್ಸೇಷನ್ ಏನಾದ್ರು ಆಯಿತು ಅಂದರೆ ನೀವು ಹಾಕಿಸ್ಕೊಳಕ್ಕೆ ಹೋಗ್ಬೇಡಿ, ಸರಿನಾ? ಬೇರೆ ಅದಕ್ಕೆ ಆಯಿಲ್ ಇಲ್ದಲ್ಲೇ ಬೇಕಾದ್ರೆ ಅದೇ ಥರ ಕುಂಡ್ರಿಸಿ ವ್ಯವಸ್ಥೆ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇದೊಂದು ಡಿಸ್ಅಡ್ವಾಂಟೇಜ್. ಮತ್ತು ಟ್ರೆಡಿಷ್ನಲ್ ಮೆಡಿಸಿನ್ ಅವರು ನಾಟ್ಯ ಇನ್ನೊಂದು ಏನಂದರೆ, Prushta ದ ಮೂಳೆ ಏನಾದ್ರು ಮುರಿದೋಗ್ಬಿಟ್ರೆ ಅವರು ಅದನ್ನು ಕುಂಡ್ರಸಕ್ಕೆ ಆಗಲ್ಲ, ಸರಿನಾ? ನಾನು ಹೇಳ್ದೆ ನಿಮಗೆ, Prushta ದಲ್ಲಿ ಮಾಂಸಖಂಡ ಜಾಸ್ತಿ ಇರೋದ್ರಿಂದ ಗಂಡು ಮಕ್ಕಳಾಗಿರಲಿ ಇಲ್ಲ ಹೆಣ್ಮಕ್ಳಾಗಿರಲಿ ಏನಾಗುತ್ತೆ, ಸೊ ಆ Prushta ದ ಮೂಳೆನ ಎಳೆದು ಕರೆಕ್ಟಾಗಿ ಕುಂಡ್ರಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆವಾಗ ಅಂಥ ಟೈಮಲ್ಲಿ ನಾವೇನು ಮಾಡಬೇಕು, ವಿಧಿ ಇರಲ್ಲ, ನೀವು ಸಾಮಾನ್ಯವಾಗಿ ಇಂಗ್ಲೀಷ್ ಮೆಡಿಸಿನ್ ಅಂದರೆ ಆರ್ಥೋಪೆಡಿಕ್ ಹತ್ರನೇ ಹೋಗ್ಬೇಕಾಗತ್ತೆ, ಸರಿನಾ? ಹಾಗಾಗಿ ನಾನು ಹೇಳ್ತಾ ಇರೋದು ನಿಮ್ಮ ಆಪ್ಷನ್. ನಾನು ಇಂಗ್ಲೀಷ್ ಮೆಡಿಸಿನ್ ಕೂಡ ಕೆಟ್ಟದಂತ ಹೇಳ್ತಿಲ್ಲ, ಟ್ರೆಡಿಷ್ನಲ್ ಮೆಡಿಸಿನ್ ಕೂಡ ಕೆಟ್ಟದಂತ ಹೇಳ್ತಾ ಇಲ್ಲ, ಕರೆಕ್ಟಾ? ಅದು ನಿಮ್ಮ ನಿಮ್ಮ ಆಪ್ಷನ್. ಸೊ ಹಾಗಾಗಿ ನನ್ನ ಪ್ರಕಾರ ಬೋನ್ ಏನಾದ್ರು ಫ್ರ್ಯಾಕ್ಚರ್ ಆಗಿತ್ತು ಅಂದರೆ, ಸರಿನಾ, ಮತ್ತು ಡಿಸ್ಕ್ ಏನಾದ್ರು ನಿಮಗೆ ಬಲ್ಜ್ ಆಗಿತ್ತು ಅಂದರೆ, ನೋಡಿ, ಲಿಗಮೆಂಟ್ ಟೇರ್ಗೆ ಸಾಮಾನ್ಯವಾಗಿ ಅವರು ಏನು ಮಾಡೋಕ್ಕಾಗಲ್ಲ, ಇವರು ಏನು ಮಾಡೋಕ್ಕಾಗಲ್ಲ, ಸರಿನಾ? ಲಿಗಮೆಂಟ್ ಏನಾದ್ರು ಕಟ್ಟಾಗೋಯ್ತು ಅಂದರೆ, ತೊಡೆ ಮೂಳೆ ಮತ್ತು ಮಂಡಿ ಮೂಳೆ ಮಧ್ಯದಲ್ಲಿರೋ ಬ್ಯಾಂಡ್ ಇರುತ್ತಲ್ಲ ಈ ಲಿಗಮೆಂಟ್, ಅದು ಕಟ್ಟಾಯಿತು ಅಂದರೆ ಅದಕ್ಕೆ ಆ್ಯಕ್ಚುಲಿ ನಾವು ಸರ್ಜರಿನೇ ಮಾಡಿಸ್ಬೇಕು. ACL ಅಂತ ಕರಿತೀವಿ, ACL ಏನೋ ಸೊ ಟೇರ್ ಅಂತ ಹೇಳ್ತೀವಿ, ಸರ್ಜರಿನೇ ಮಾಡಿಸ್ಬೇಕಾಗತ್ತೆ. ಪಾರ್ಷಲ್ ಆಯಿತು ಅಂದರೆ ಬೇಕಾದರೆ ನೀವು ಅದಕ್ಕೆ ನೀ ಕ್ಯಾಪೆಲ್ಲ ಹಾಕ್ಕೊಂಡು ಇಲ್ಲ ಕಟ್ಕೊಂಡು ಸ್ವಲ್ಪ ಒಂದೆರಡು ತಿಂಗಳು ನೀವು ರೆಸ್ಟ್ ಮಾಡಿದ್ರೆ ಕೂಡ್ಕೊಳ್ಳುತ್ತೆ, ಸರಿನಾ? ಸೊ ಹಾಗಾಗಿ ನಿಮಗೆ ಟೇರಿಂಗ್, ಲಿಗಮೆಂಟ್ ಟೇರ್ ಆಯಿತು ಅಂದರೆ ಸರ್ಜರಿ ಮಾಡಿಸ್ಬೇಕು.
Pelvic girdle ಅಂದರೆ Prushta ದ ಮೂಳೆ ಏನಾದರೂ ಕಟ್ಟಾಯ್ತು ಅಂದರೆ ನೀವು ಇಂಗ್ಲೀಷ್ ಮೆಡಿಸಿನ್ಗೆ ಹೋಗಬೇಕು, ಸರಿನಾ? Collor bone ಮತ್ತು ರಿಬ್ಸು ಬೇರೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ಈ ನಾಟಿ ಔಷಧಿ ಅವರು ಕರೆಕ್ಟಾಗಿ ಕುಂಡ್ರಿಸಿ ನಿಮಗೆ ರೆಡಿ ಮಾಡ್ತಾರೆ, ಸರಿನಾ? ಸೊ ತುಂಬ ಚೆನ್ನಾಗಿತ್ತು ನಾನು ಹೋದಾಗ. ಸೊ ಹಾಗಾಗಿ ನೀವು ಒಂದ್ಸರಿ ಟ್ರೈ ಮಾಡಿ. Entaganahalli ಇಲ್ಲ ನಿಮಗೆ ತೀರಾ ಪರ್ಸ್ನಲಾಗಿ ಅವ್ರ ನಂಬರ್ ಬೇಕೇ ಬೇಕು ಅಂದರೆ ನಾನು ಯಾರನ್ನೂ ರೆಕಮೆಂಡೇಷನ್ ಮಾಡೋಕ್ಕೆ ಹೋಗಲ್ಲ, ಸರಿನಾ? ಇದರಲ್ಲಿ ಡಿಸ್ಅಡ್ವಾಂಟೇಜ್ ಏನಂದರೆ ಅವರು ಯೂಸ್ ಮಾಡುವಂಥ ಆಯಿಲು, ಆ ಆಯಿಲಿಂದ ಸ್ವಲ್ಪ ಹೊಗೆ ಬರುತ್ತೆ, ಕೆಲವರು ಹೆದರ್ಕೊಂತಾರೆ. ಬಟ್ ಹೆದರ್ಕೊಂಬೇಡಿ, ಅದು ಸಮಥಿಂಗ್ ಏನೋ ಕೆಮಿಕಲ್ ಹಾಕಿರ್ಬೋದು, ಬಟ್ ನಿಮ್ಮ ಸ್ಕಿನ್ ಇರಿಟೇಷನ್ ಆಗಬಾರ್ದು ಅಷ್ಟೆ, ಸರಿನಾ? ಅವ್ರು ಆಯಿಲು ಕೊಡ್ತಾರೆ, ಅದನ್ನು ಒಂದ್ಸರಿ ನೋಡಿ, ಅದು ನಿಮ್ಗೆ ಸೆಟ್ ಆಗಿಲ್ಲ ಅಂದರೆ ಬೇಡ, ಆಯಿಲು ಬೇಡ, ಏನು ಹಾಕಿಸ್ಕೊಳ್ಳೋ. ಹಾಗೆ ಏನು ಮಾಡಿ ನೀವು ಡಿಸ್ಕು ಅಷ್ಟೇ ಕರೆಕ್ಟಾಗಿ ಬೆನ್ಮೂಳೆ ಕರೆಕ್ಟಾಗಿ ಅಲೈನ್ ಮಾಡಿ ಮಸಾಜ್ ಮಾಡಿ, ನಿಮಗೆ ಆಯಿಲ್ ಹಾಕಿ ಮಸಾಜ್ ಮಾಡಿ ಕ್ಲೀನಾಗಿ ಕುಂಡ್ರಿಸಿ ಪಟ್ಟಾಕ್ತಾರೆ, ಸರಿನಾ? ಇದು ನಾನು ಪ್ರಮೋಷನ್ ಅದು ಗ್ಯಾರಂಟಿ 100% ನಾನು ಯಾರಿಗೂ ಮಾಡಲ್ಲ, ಯಾಕಂದರೆ ನನಗೆ ಗೊತ್ತಿದೆ. ಸೊ ಮಿಡಲ್ ಕ್ಲಾಸ್ದು ಕಷ್ಟಗಳು ಏನು ಅನ್ನೋದು ನಮಗೂ ಚೆನ್ನಾಗಿ ಗೊತ್ತಿದೆ. ಸೊ ಹಾಗಾಗಿ ಏನಿಲ್ಲ, ನಾನು ನಿಮಗೆ ರೀಸನಬಲ್ಲಾಗಿ ಚೀಪ್ ಆ್ಯಂಡ್ ಬೆಸ್ಟಾಗಿ ಈ ಥರ ಏನಾದರೂ ಸಮಸ್ಯೆ ಆದರೆ, ನಿಮ್ಮ ಫ್ರೆಂಡ್ ಸಮಸ್ಯೆ ಆದರೆ, ನಿಮ್ಮ ರಿಲೇಟಿವ್ ಸಮಸ್ಯೆ ಆದರೆ ಇದಕ್ಕೊಂದು ಪರಿಹಾರ ಚೀಪ್ ಆ್ಯಂಡ್ ಬೆಸ್ಟಾಗಿ ಆಗುತ್ತೆ. ಬೇರೆ ಕಡೆ ಹೋಗಿ ಲಕ್ಷಾಂತರ ರೂಪಾಯಿ ನೀವು ಕೊಡೋದಕ್ಕಿಂತ ಇದು ನೀವು ಒಂದ್ಸರಿ ಟ್ರೈ ಮಾಡ್ಬೋದಲ್ಲ ಅಂತ ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ಈ ಮೆಡಿಕಲ್ ನಾಲೆಡ್ಜ್ನ ಶೇರ್ ಮಾಡೋದು ತುಂಬ ಇಂಪಾರ್ಟೆಂಟು. ಶೇರ್ ಮಾಡಿ, ತುಂಬ ತುಂಬ ಪುಣ್ಯ ಬರುತ್ತೆ ನಿಮಗೆ, ಸರಿನಾ? ಸೊ ಹಾಗಾಗಿ ಲೈಕ್ ಮಾಡಿ, ಆಯ್ತಲ್ಲ, ಕಮೆಂಟ್ ಮಾಡಿ. ಪರ್ಸ್ನಲಾಗಿ ಅವ್ರದ್ದು ಯಾರ್ದಾದ್ರು ನಂಬರ್ ಬೇಕು ಅಂದರೆ ನನ್ನನ್ನು ಕೇಳಿ, 100% ನಾನು ನಿಮಗೆ ನಂಬರ್ ಕೊಡ್ತೀನಿ. ಸೊ ಹಾಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹೀಗೆ ನೀವು ನನ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you so much.